ನಾವಿವಾಗ ಸುರ್ಪುರ್ಲಿಂದ ಪ್ರಯಾಗ್ರಾಜ್ಗೆ ಹೊಂಟಿದ್ದೀವಿ. ಬೈ ರೋಡು ನಾನು ಕಾರ್ ತೊಗೊಂಡು ಹೋಗ್ತಾ ಇದ್ದೀನಿ. ಸುರ್ಪುರ್ಲಿಂದ ಗುಲ್ಬರ್ಗ, ಗುಲ್ಬರ್ಗಾಗನ ಬಾಲ್ಕಿ, ಆಮೇಲೆ ಮಹಾರಾಷ್ಟ್ರದ ನಾಂದೇಡು, ಆಮೇಲೆ ಮತ್ತೆ ನಾಗ್ಪುರ್ ಹೋಗ್ತೀವಿ. ಮಹಾರಾಷ್ಟ್ರದ ನಾಗ್ಪುರು, ನಾಗ್ಪುರಿಂದ ಮಧ್ಯಪ್ರದೇಶ, ಮಧ್ಯಪ್ರದೇಶದಲ್ಲಿ ರೇವಾ ಡಿಸ್ಟಿಕ್ಕು, ರೇವಾ ಡಿಸ್ಟಿಕ್ ಆದ ನಂತರ ಪ್ರಯಾಗ್ರಾಜು, ಪ್ರಯಾಗ್ರಾಜದಲ್ಲಿ ಒಂದಿನ ಇರ್ತೀವಿ. ಅಲ್ಲಿಂದ ಮತ್ತೆ ಅಯೋಧ್ಯೆ ಹೋಗ್ತೀವಿ. ಅಯೋಧ್ಯೆಯಿಂದ ಮತ್ತೆ ವಾರಣಾಸಿ ಬರ್ತೀವಿ. ವಾರಣಾಸಿ ಬಂದು ಮತ್ತೆ ಪ್ರಯಾಗ್ರಾಜ್ ಬರ್ತೀವಿ. 12ನೇ ತಾರೀಕು ಆ ಒಂದು ವಿಶೇಷ ಸ್ನಾನ ಮಾಡಿಕೊಂಡು ಅಲ್ಲಿಂದ ಮತ್ತೆ ಲಕ್ನೋ ಹೋಗ್ತೀವಿ. ಲಕ್ನೋಲಿಂದ ಮತ್ತೆ ಸೀದಾ ನಮ್ಮ ಸುರ್ಪುರ್ಗೆ ನಮ್ಮ ಪ್ರಯಾಣ. ಇವಾಗ ನಾವು ಸದ್ಯದಲ್ಲಿ ಮಹಾರಾಷ್ಟ್ರ ಇನ್ನೊಂದು 10-15 ಕಿಲೋಮೀಟ್ರ್ ಬಾರ್ಡ್ರ್ ಇದೆ, ಬಾಲ್ಕಿ ದಾಟಿದ್ದೀವಿ. ಅಲ್ಲಿಂದ ವಿಡಿಯೋ ಮಾಡ್ತಾ ಇದ್ದೀವಿ. ಸೊ ಪ್ರಯಾಗ್ರಾಜಲ್ಲಿ ಏನೇನು ನಡೀತಾ ಇದೆ, ಸೊ ಈ ಒಂದು 12 ತಾರೀಕಿಂದ 26ನೇ ತಾರೀಕುವರೆಗೂ ಏನೇನು ನಡೀತಾ ಇರುತ್ತೆ, ಅಲ್ಲಿ ಯಾವ ರೀತಿ ಟ್ರಾಫಿಕ್ ಇದೆ, ಏನೇನು ವ್ಯವಸ್ಥೆ ಮಾಡಿದ್ದಾರೆ, ಎಲ್ಲನೊಂದು ಯೂಟ್ಯೂಬ್ ಚಾನಲ್ ಹಾಕಿರ್ತೀನಿ, ನೋಡ್ಕೊಳ್ಳಿ. ಬನ್ನಿ ಇವಾಗ ಜರ್ನಿ ಸ್ಟಾರ್ಟ್ ಮಾಡೋಣ. ಟೈಮ್ ಇವಾಗ ಬೆಳಗ್ಗೆ 9:30 ಆಗಿದೆ. ಇಲ್ಲಿಂದ ಪ್ರಯಾಗ್ರಾಜ್ವರೆಗೂ ಏನೇನು ಅಪ್ಡೇಟ್ ಇದೆ, ಹೊಸ ಹೊಸ ಅಪ್ಡೇಟು, ಆ ಒಂದು ಅಪ್ಡೇಟನ್ನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಕೊನೆಯವರೆಗೂ ಎಲ್ಲಿ ಕೂಡ ಸ್ಕಿಪ್ ಮಾಡದೆ ನೋಡಿ. Thank you, thanks for the watching. Cut ಮಾಡಿ.